ಯೋಗ ಕರ್ಮಸು ಕೌಶಲಂ ಎನ್ನುವುದು ಭಗವದ್ಗೀತೆಯ ಸೂತ್ರ, ಬಹಳ ಮುಖ್ಯವಾದ ಸೂತ್ರ. ಅದೇ ಉತ್ತರ ಸಮಾಧಾನ. ಯಾವುದಕ್ಕೆ? ಆ ಧ್ಯಾನ ಮಾಡಿದರೆ ಏನು ಬರುತ್ತೆ ಎಂದರೆ ಸಿದ್ಧತ್ವ ಬರುತ್ತದೆ. ನೀನು ವ್ಯಾಪಾರ ಮಾಡುತ್ತಿದ್ದೀಯಲ್ಲವೇ? ಹೌದು ಸ್ವಾಮಿ, ವ್ಯಾಪಾರ ಮಾಡುತ್ತಿದ್ದೇನೆ. ಅದರಲ್ಲಿ ನಂಬರ್ ಒನ್ ಆಗಬೇಕಾ ಇಲ್ವಾ? ತಪ್ಪದೇ ಆಗಬೇಕು ಸ್ವಾಮಿ. ಮತ್ತೆ ಅದು ಹೇಗೆ ಆಗುತ್ತದೆ? ನೀನು ಧ್ಯಾನ ಸಾಧನೆ ಮಾಡು. ನಿನ್ನ ಬಿಸಿನೆಸ್ ಟೆಕ್ನಾಲಜಿ ಜೊತೆ, ನಿನ್ನ ಬಿಸಿನೆಸ್ ಡಿಗ್ರೀಸ್ ಜೊತೆ ನೀನು ಧ್ಯಾನ ಮಾಡು. ನಿನಗೆ ಕೇವಲ ಬಿಸಿನೆಸ್ ಡಿಗ್ರೀಸ್ ಸರಿ ಹೋಗುವುದಿಲ್ಲ. ನೀನು ಧ್ಯಾನ ಮಾಡಿ ಅದಕ್ಕೆ ಆದ್ಯತೆ ಕೊಟ್ಟರೆ ನೀನು ಮಹೋನ್ನತ ವಿಜಯವನ್ನು ಸಾಧಿಸುವೆ. ಧ್ಯಾನ ಮಾಡುತ್ತಾ ಸಂಗೀತವನ್ನು ಕಲಿ, ಧ್ಯಾನ ಮಾಡುತ್ತಾ ವ್ಯಾಪಾರ ಮಾಡು, ಧ್ಯಾನ ಮಾಡುತ್ತಾ ವ್ಯವಸಾಯ ಮಾಡು. ನಿನ್ನ ಗಿಡಗಳೊಂದಿಗೆ ಮಾತನಾಡುತ್ತೀಯ, ನಿನ್ನ ಗಿಡಗಳೊಂದಿಗೆ ಮಾತನಾಡುತ್ತೀಯ. ನಮ್ಮ ಪಿರಮಿಡ್ ಮಾಸ್ಟರ್ ಒಬ್ಬರಿದ್ದಾರೆ ಒಂಗೋಲ್ನಲ್ಲಿ. ಅವರಿಗೇನಾಗಿದೆ ಅಂದರೆ, ಅವರ ಹತ್ತಿರ ಸ್ವಲ್ಪ ಹೊಲ ಇದೆ. ಆ ಹೊಲದಲ್ಲಿ ಯಾವಾಗಲೂ ಅಕಾಲದಲ್ಲಿ ಮಳೆ ಬಂದು ಆ ಹೊಲವೆಲ್ಲ ನಾಶವಾಗುತ್ತಿತ್ತು. ನಮ್ಮ ಪಿರಮಿಡ್ ಮಾಸ್ಟರ್ ಹೆಸರು ರವಿ, ಒಂಗೋಲ್ ಜಿಲ್ಲೆಯಲ್ಲಿ. ಚೆನ್ನಾಗಿ ಧ್ಯಾನ ಮಾಡುತ್ತಾರೆ. ಆ ಹೊಲಕ್ಕೆ ನೀರು ಬಂದು ಎಲ್ಲ ನಾಶವಾಗುತ್ತಿತ್ತು. ನನಗೆ ಏಕೆ ಹೀಗೆ ಆಗುತ್ತಿದೆ ಎಂದು ಧ್ಯಾನ ಮಾಡಿ ಅವರು ತಿಳಿದುಕೊಂಡರು. ತಿಳಿದುಕೊಂಡಾಗ ಗತ ಜನ್ಮಗಳಲ್ಲಿ ಎಷ್ಟೋ ಜನರ ಹೊಲಗಳನ್ನು ಅವರು ನಾಶ ಮಾಡಿದ್ದಾರೆ. ಎಲ್ಲರ ಹೊಲಗಳು ಚೆನ್ನಾಗಿದ್ದರೆ ಈತ ಹೋಗಿ ರಾತ್ರಿಯ ಹೊತ್ತು ಅವರ ಹೊಲಗಳಿಗೆ ಬೆಂಕಿ ಹಚ್ಚುತ್ತಿದ್ದರು. ಆಗ ನಾನು ಬಹಳ ಅದ್ಭುತವಾದ ಕೆಲಸ ಮಾಡಿದ್ದೇನೆ ಅಂದುಕೊಂಡನು. ಈ ಜನ್ಮದಲ್ಲಿ ಆತನ ಹೊಲಗಳು ಸರ್ವನಾಶವಾದವು. ನೀರು ಬಂದು ಕೊಚ್ಚಿಕೊಂಡು ಹೋಯಿತು. ಬೆಳೆ ಕೈಗೆ ಬಂದಾಗ ನೀರು ಬಂದು ನಾಶವಾಗುತ್ತಿತ್ತು. ಪ್ರತಿ ಸಾರಿ ಅದೇ ನಡೆಯುತ್ತಿತ್ತು. ಅಂದರೆ ಆತ ಕಾರಣ ತಿಳಿದುಕೊಂಡರು, ಗತ ಜನ್ಮಗಳಲ್ಲಿ ಮಾಡಿದ ಕರ್ಮ ಈ ಜನ್ಮದಲ್ಲಿ ನನಗೆ ಈ ರೀತಿ ನಡೆದಿದೆ ಎಂದು. ಇನ್ನೊಮ್ಮೆ ಏನಾಯಿತಂದರೆ, ಹೊಲದಲ್ಲಿ ಯಾವ ಬೆಳೆ ಹಾಕಿದರೂ ಅದು ಮಾರ್ಕೆಟಿಂಗ್ಗೆ ಬರುವಷ್ಟರಲ್ಲಿ ಅದರ ಬೆಲೆ ಕಡಿಮೆ ಆಗುತ್ತಿತ್ತು. ಅವರಿಗೆ ಲಾಭ ಬರುತ್ತಿದ್ದಿಲ್ಲ, ನಷ್ಟವಾಗುತ್ತಿತ್ತು. ಒಮ್ಮೆ ಏನು ಮಾಡಿದರು? ಆ ಹೊಲದಲ್ಲಿ ಕುಳಿತು ಧ್ಯಾನ ಮಾಡಿದರು. ಏನು ನನ್ನ ಪರಿಸ್ಥಿತಿ ಎಂದು, ನನಗೆ ಧ್ಯಾನದ ಮೂಲಕ ಮಾರ್ಗ ತಿಳಿಯಬೇಕು ಎಂದು. ಆಗ ಆ ಭೂಮಿ ಹೇಳಿತು, ತಂದೆ, ನೀನು ನನ್ನ ಕೇಳಿದ್ದರೆ ನೀನು ಯಾವ ಬೀಜಗಳು ಹಾಕಬೇಕೆಂದು ನಾನು ಹೇಳುತ್ತಿದ್ದೆನಲ್ಲ.
ನನ್ನನ್ನು ಕೇಳದೆ ಬೀಜಗಳನ್ನು ಏಕೆ ಹಾಕಿದೆ? ನಿನ್ನಿಷ್ಟದಂತೆ ಹಾಕುವೆಯಾ, ನನ್ನಿಷ್ಟದಂತೆ ಹಾಕುವೆಯಾ ಎಂದು ಭೂಮಿ ಹೇಳಿತು. ಅದಕ್ಕೆ ಸರಿ ಮಾಸ್ಟರ್, ಈ ಸಲ ನೀವು ಹೇಳಿದಂತೆ ಮಾಡುತ್ತೇನೆ. ಈ ಬಾರಿ ನಾನು ಯಾವ ಬೀಜ ಹಾಕಬೇಕು ಎಂದು ಕೇಳಿದರು. ನೀನು ಈ ತರಹ ಬೀಜಗಳು ಹಾಕು ಎಂದು ಭೂಮಿ ಹೇಳಿತು. ಆ ವರ್ಷ ಆ ಬೆಳೆಯನ್ನು ಪಕ್ಕದ ಹೊಲದವರು ಯಾರೂ ಹಾಕಿಲ್ಲ. ಏಕೆಂದರೆ ಆ ಬೆಳೆ ಹಾಕಿದರೆ ನಷ್ಟವಾಗುತ್ತೆ ಎಂದು ಅವರು ಅಂದುಕೊಂಡಿದ್ದರು. ಆದರೆ ಭೂಮಿ ಏನು ಹೇಳಿತು? ನೀನು ಅದೇ ಹಾಕು ಎಂತು. ಅವರು ಧ್ಯಾನಿಯಾಗಿದ್ದರಿಂದ, ಪಿರಮಿಡ್ ಮಾಸ್ಟರ್ ಆಗಿದ್ದರಿಂದ ತನ್ನ ಧ್ಯಾನದಲ್ಲಿ ಬಂದಂತಹ ಭೂಮಿಯ ಸಂದೇಶವನ್ನೇ ತಗೊಂಡು ಮಾಡಿದರು. ಮತ್ಯಾರೂ ಆ ಬೆಳೆಯನ್ನು ಹಾಕಲಿಲ್ಲ. ಈತನೊಬ್ಬನೇ ಆ ಬೆಳೆಯನ್ನು ಹಾಕಿದನು. ಬ್ರಹ್ಮಾಂಡವಾದ ಫಲ ಬಂತು, ಬ್ರಹ್ಮಾಂಡವಾದ ಬೆಲೆ ಬಂತು. ಭೂಮಿ ಹೇಳಿದಂತೆ ಮಾಡಿದನು. ಆ ಕರ್ಮದಲ್ಲಿ ಕೌಶಲ್ಯ ಬಂದಿತು. ವ್ಯವಸಾಯದಲ್ಲಿ ಕೌಶಲ್ಯ ಎಲ್ಲಿಂದ ಬಂತು? ಧ್ಯಾನದಿಂದ ಬಂತು. ಅದಕ್ಕೆ ಮೊದಲು ವ್ಯವಸಾಯವೇ. ಯಾವ ಬೆಳೆ ಹಾಕಿದರೂ ಎಲ್ಲವೂ ನಾಶವಾಯಿತು. ಅದಕ್ಕೂ ಮುಂಚೆ ವ್ಯವಸಾಯ ಶಾಸ್ತ್ರವಿತ್ತು, ಧ್ಯಾನಶಾಸ್ತ್ರವಿರಲಿಲ್ಲ. ಯಾವಾಗ ವ್ಯವಸಾಯ ಶಾಸ್ತ್ರದೊಂದಿಗೆ ಅವರು ಧ್ಯಾನಶಾಸ್ತ್ರವನ್ನು ಸೇರಿಸಿದರೋ, ಆ ಕೃಷಿ ಶಾಸ್ತ್ರದೊಂದಿಗೆ ಧ್ಯಾನಶಾಸ್ತ್ರ ಸೇರಿಸಿದರೋ, ಬ್ರಹ್ಮಾಂಡವಾದ ಬೆಳೆಗಳನ್ನು ಸಂಪಾದಿಸಿದರು. ಒಮ್ಮೆ ಅದೇ ಹುಡುಗ ಮೋಟಾರ್ ಸೈಕಲ್ನಲ್ಲಿ ವಿಜಯವಾಡದಿಂದ ಒಂಗೋಲ್ಗೆ ಹೊರಟರು. ವಿಜಯವಾಡದಿಂದ ಹೊರಟರು. ನೋಡಿದರೆ ಪೆಟ್ರೋಲ್ ಖಾಲಿಯಾಗಿತ್ತು. ಹಿಂದೆ ಒಬ್ಬ ಹುಡುಗ ಕೂತಿದ್ದನು. ಈಗ ಏನು ಮಾಡಬೇಕು? ಮುಂದಕ್ಕೆ ಗಾಡಿ ತಳ್ಳುತ್ತಾ ಹೋಗಬೇಕಾ ಅಥವಾ ಹಿಂದೆ ಹೋಗಿ ಪೆಟ್ರೋಲ್ ಹಾಕಿಸಬೇಕಾ ಎಂದು. ಎಲ್ಲಿ ವಿಜಯವಾಡ, ಎಲ್ಲಿ ಒಂಗೋಲ್? ಅವರ ಊರು ಒಂಗೋಲ್ ಅಲ್ಲ, ಒಂಗೋಲ್ ಹತ್ತಿರ ಮಾಟೂರ್ ಹತ್ತಿರ ಒಂದು ಹಳ್ಳಿ. ಅಲ್ಲಿಗೆ ಹೋಗಬೇಕು, ಆದರೆ ಪೆಟ್ರೋಲ್ ಖಾಲಿಯಾಗಿದೆ. ಆಗ ಈ ರವಿ ಅವರು, ನಮ್ಮ ಮಾಸ್ತರ್, ಏನು ಹೇಳಿದರೆಂದರೆ ಪೆಟ್ರೋಲ್ ಇಲ್ಲದೆ ಗಾಡಿ ಹೋಗಬೇಕು. ಆ ಹಿಂದೆ ಇದ್ದ ಹುಡುಗ ನಗುತ್ತಾನೆ, ನಿನಗೇನಾದರೂ ಹುಚ್ಚ, ಹಿಂದಕ್ಕೆ ಹೋಗಿ ಪೆಟ್ರೋಲ್ ಹಾಕಿಸಿಕೊಳ್ಳೋಣ, ಇಲ್ಲದ ಕಷ್ಟಗಳನ್ನು ಅನುಭವಿಸಬೇಕು ನಾವು, ಹಾಯಾಗಿ ಪೆಟ್ರೋಲ್ ಹಾಕಿಸಿಕೊಳ್ಳೋಣ ಎಂದು. ಇಲ್ಲ, ನಾನು ನನ್ನ ಧ್ಯಾನವನ್ನು ನಂಬಿಕೊಂಡಿದ್ದೇನೆ ಎಂದು ಹೇಳಿ ಒಂದು ನಿಮಿಷ ಧ್ಯಾನ ಮಾಡಿ ಆ ಇಂಜಿನ್ ಹತ್ತಿರ ಮಾತನಾಡಿದನು. ಆ ಗಾಡಿಯೊಂದಿಗೆ ಮಾತನಾಡಿದನು. ಸ್ವಾಮಿ ನಮಸ್ಕಾರ, ನನ್ನನ್ನು ನಮ್ಮ ಊರಿನವರೆಗೆ ಕರೆದುಕೊಂಡು ಹೋಗಿ, ನೂರು ಕಿಲೋಮೀಟರ್ಸ್. ಗಾಡಿ ಸ್ಟಾರ್ಟ್ ಮಾಡಿದರು, ಸ್ಟಾರ್ಟ್ ಆಯಿತು. ಆರಾಮಾಗಿ ಹೋದನು. ನೂರು ಕಿಲೋಮೀಟರ್ಸ್, ನೋ ಪೆಟ್ರೋಲ್. ಹಿಂದೆ ಇದ್ದ ಹುಡುಗನೊಂದಿಗೆ ಅದಕ್ಕೆ ಮುಂಚೆಯೇ ಪಂತ ಕಟ್ಟಿದ್ದನು. ನಾನು ನಿನ್ನನ್ನು ಕರೆದುಕೊಂಡು ಹೋದರೆ ನೀನು ನನಗೆ ಏನು ಕೊಡುತ್ತೀಯಾ ಎಂದು. ತಂದೆ, ನೀನು ಈ ಕೆಲಸ ಮಾಡಿದರೆ ನಾನು ನಿನಗೆ ನಾಲ್ಕು ಲಕ್ಷ ಕೊಡುತ್ತೀನಿ, ಹೋಗು ಎಂದನಂತೆ. ಈತ ಧ್ಯಾನದಲ್ಲಿ ಇಂಜಿನೊಂದಿಗೆ ಗಾಡಿಯೊಂದಿಗೆ ಚೆನ್ನಾಗಿ ಮಾತನಾಡಿ ಹೊರಟು ಹೋದನು. ಮರುದಿನ ಆತನು ನಾಲ್ಕು ಲಕ್ಷಗಳು ತಂದುಕೊಟ್ಟನು. ತಂದೆ, ನಿನಗೆ ಮಾತು ಮಾತು ಕೊಟ್ಟಿರುವೆ, ತೆಗೆದುಕೋ ನಾಲ್ಕು ಲಕ್ಷ ಎಂದು. ನನಗೇನೂ ಬೇಡ ತಂದೆ, ಧ್ಯಾನದಿಂದ ಹೀಗೆ ಹಣ ಸಂಪಾದಿಸಬಾರದು, ತಪ್ಪು ಎಂದು ಹಿಂತಿರುಗಿಸಿದನು.
ನನಗೆ ನಿನ್ನ ನಾಲ್ಕು ಲಕ್ಷ ಬೇಡ, ನಾನು ತೆಗೆದುಕೊಂಡರೆ ನನಗೆ ಪಾಪವಾಗುತ್ತದೆ, ನಾನು ಧ್ಯಾನವನ್ನು ಮಾರಿದಂತೆ, ನಾನು ಧ್ಯಾನವನ್ನು ಮಾರುವುದಿಲ್ಲ. ನಿನ್ನ ನಂಬಿಕೆಗಾಗಿ ಆ ಕೆಲಸ ಮಾಡಿದನು. ನಾನು ಧ್ಯಾನವನ್ನು ಮಾರುವುದಿಲ್ಲ, ನನಗೆ ನಿನ್ನ ನಾಲ್ಕು ಲಕ್ಷ ಬೇಡ ತಂದೆ ಎಂದು ಹಿಂತಿರುಗಿಸಿದನು. ಅದು ಪಿರಮಿಡ್ ಮಾಸ್ಟರ್ ಎಂದರೆ. ಆ ಸಿದ್ಧತ್ವ ಎಲ್ಲಿಂದ ಬಂತು? ಯೋಗ ಕರ್ಮಸು ಕೌಶಲಂ. ಯಾವ ಕರ್ಮವಾದರೂ ಯೋಗದಿಂದ ಬರುತ್ತದೆ.